ಕಬಡ್ಡಿ ಮ್ಯಾಳ ಗುಡಿ ಎದುರುಗಡೆ ನೋಡ್ರ ನಮ್ಮ ಭಕ್ತರ ಕಾದಾಟ. ಏನಪ್ಪಾ ನಮ್ಮ ಮರ್ಮಾಪನ ಜಾತ್ರೆ ಅಂದ್ರೆ ಏನು ಜಾತ್ರೆ ಅಂತ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಎಲ್ಲ ನಿಂತೇನ ಚೋರನಾಗಿ. ಗಟ್ಟಿದಿ ನನಗಾಗಿಯೇ ಹುಡುಗಿ, ಗುಡ್ಡದೆಲ್ಲ ನಿಂತೇನ ಚೋರನಾಗಿ. ಬೆನ್ನ ಹತ್ತಿ ಕೊಡ್ತೀನಿ ನಂತ ಕೊಡವ ನನಗ ಮೊತ್ತ, ಬೆನ್ನ ಹತ್ತಿ ಕೊಡ್ತೀನಿ ನನ್ನ ಕೊಡವ ನನಗ ಮುತ್ತ.
ಹಂಗಲ್ಲದ ಮಾಸ್ತರ, ನಾ ಎಬ್ಬಸ್ತೀನಿ ಕೇಳಿ. ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಎಲ್ಲ ಗೌನು ಎಲ್ಲ ಉಟ್ಟ ಬಟ್ಟಲ್ಲ ನಿಂದ ನೋಡದ್ರಾಗ ಎಲ್ಲ ಐತೆ ನಿಮ್ಮ ಬುದ್ಧಿ ಎಲ್ಲ ಸುಳ್ಳು. ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ, ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ.
ಏನ ಮಸ್ತೈತೋ ಯಪ್ಪ ಜವರ ಮನ್ಕ, ಚೂಡು ತೊಟ್ಟಾಳ ಎರೆ ಮನ್ಕ. ಏನ ಮಸ್ತೈತೋ ಯಪ್ಪ ಜವರ ಮನ್ಕ, ಚೂಡು ತೊಟ್ಟಾಳ ಎಸೆ. ಮೊದಲ ಸೆಕೆಂಡ್ ಹ್ಯಾಂಡ್ ಹುಡುಗಿನ ಮೊದಲ ಸೆಕೆಂಡ್ ಹ್ಯಾಂಡ್ ಏಳ.
ವಾ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಜೆ ಬಂದ ನೋಡ ಮಾಡ್ತಾನ ಚಟ. ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ. ಇಪ್ಪತ್ನಾಲ್ಕು ಗಂಟೆ ಅಜ್ಜನ ಪ್ರಸಾದ ನಡ್ದಿತ್ತಂತ.
ಶಬಾಷ್ ಹೋರಮ್ಮ, ಏನ್ ಕುಸ್ತಿ ಒಗಿಬಾರ್ದು ಒಗಿದೆಯಲ್ಲಪ್ಪ.
ಏನಿಲ್ಲಪ್ಪ.
ಏನಿಲ್ಲಪ್ಪ, ಮುಂದ್ ನಾವ ಹೇಳ್ಬೇಕಪ್ಪ.
ಇಲ್ಲಪ್ಪ, ನಾ ಹೇಳ್ತೇನೆ.
ಮತ್ತೆ ಹೇಳಪ್ಪ, ಹೇಳಪ್ಪ.
ಏ ರತ್ನ, ಇವನು ಮುಟ್ಟಿ ನೀ ಪೂರ ಕೆಟ್ಟಿ.
ನಾ ಏನು ಪೂರ ಕೆಟ್ಟಿಲ್ಲಪ್ಪ.
ಯಾಕತ್ ಕೇಳು, ಇವೆಲ್ಲ ಮೊದಲ ಡಾಬಾ ಗಿರಕಿ ಅದಾವು.
ಯಾಕ ಹೇಳು? ಯೋ ದಬ ಕಿರಕಿ ಅಂದ್ರೆ ಏನು?
ಡಾಬಾ ಗಿರಕಿ ಅಂದ್ರ ಇವಕ್ಕೇನ್ರಿ ಸಂತೆ ಮಾಡೋದು ಗುರ್ತಿಲ್ಲ, ಅಷ್ಟು ಗುರ್ತಾಗಲ್ಲ ನಿನಗ. ಸಂತೆ ಮಾಡೋದು ಗುರ್ತಿಲ್ಲ, ಹಂತಿ ಕಟ್ಟೋದು ಗುರ್ತಿಲ್ಲ, ಹೆಂಡತಿನ ಸಾಕೋದು ಗುರ್ತಿಲ್ಲ, ಇವಕ್ಕೇನೂ ಇಲ್ಲ.
ಮತ್ತ ಅವ್ನ ಹೆಂಡತಿನ ಹೆಂಗ್ ಸಾಕ್ತಾನವ?
ಹೋಗೋದೈತಿ ಕಾ ಹೋಗೋದೈತಿ ಕಂಠ ಪೂರ್ತಿ ಕುಡಿದೈತಿ, ಡಾಬಾದಾಗ ಹೋಗೋದೈತಿ, ಗಟ್ಟಿ ಸಾಂಬಾರು ತಿನ್ನೋದೈತಿ, ಹರಾಗದ್ದು ಹಿಡ್ಕೊಂಡು ತಿರ್ಗಾಡೋದೈತಿ, ರೊಕ್ಕ ಕೊಟ್ಟು ಇದಟ್ಟ ಗುರ್ತೈತಿ.
ಮತ್ತೀಗ ನಾ ಹೆಂಗ್ ಮಾಡ್ಲಿ
ಈಗ ಹೆಂಗೆ ಮಾಡ್ಬೇಕಂದ್ರ ನನ್ನ ಮಾತು ಕೇಳ, ನೀ ಚಲೋ ಇರ್ಬೇಕಾದ್ರ ಏನಂದ್ರ, ಈಗ ನಿನಕೊಂಡು ಮೊದಲು ಎದ್ದ ಅವ ಕಸ ಓಡಿಸ್ಬೇಕು, ಮುಸುರಿ ತೆಕ್ಕಬೇಕು, ಮತ್ತು ಚಾ ಮಾಡ್ಬೇಕು, ನಿನಗೆ ಮುಖಕ್ಕೆ ನೀರು ಕಾಯಿಸಿ ತಂದು ಕೊಡ್ಬೇಕು, ಮತ್ತು ರೊಟ್ಟಿ ಮಾ ರೊಟ್ಟಿ ಮಾಡಕ್ಕೆ ಹಿಟ್ಟು ತಂದು ಕೊಡ್ಬೇಕು.
ಹೇಳು?
ಆಮೇಲೆ ನಿನ್ನ ಕಾಟ ಮ್ಯಾಗ ಗಾದಿ ಹಾಸಿ ನಿನ್ನ ಎರಡು ಗಪ ಗಪ ಹಿಚ್ಚಿ ಏ ಕಾಲ ಕೈಯ ಕಾಲ ಕೈಯ ಕಾಲ ಕೈಯ.
ಏಯ್ ಏನದ ಹಂಗಣ್ಣ? ಮತ್ತೆ ಹಿಚ್ಚಿಗದ ಅಂದ್ರೆ ಏನದ?
ಹಾ ಏ ಇಲ್ಲ, ನಾ ಹೇಳಿದ್ರೆ ನೀ ಬೆಟ್ಟ ಸ್ಥಳ ತುಂಬಿದೆ, ಮತ್ತೆ ನಾ ಏನು ಮಾಡಲಿ? ಹಾ ಇರ್ಲಿ. ಅಲ್ಲ ಇಟ್ಟೆಲ್ಲ ಮಾಡಿ ಅಲ್ಲ ತಾನ್ ಮಾಡಿ ನಿನಗೆ ಪದ್ಧತಿ ಇಟ್ಟು ಅಂದ್ರೆ ನಿಂದ ಬಂಗಾರ ಜಡಿ ಉದ್ದ ಆಕೈತಿ. ನಾವು
ಯವ್ವ ಅಂತ ಗಂಡ ಎಲ್ಲದ ನಮ್ಮ ಮೊದ್ಲು ಹೇಳಿ, ಎಲ್ಲದ ನಮ್ಮ
ಇವನ
ಎಲ್ಲಿದೆ ಮಾಡಬೇಡ, ಇಲ್ಲೇ ಅದಾನ, ಯಾಕೆ ತಡ್ಕೋತಿ?
ಇವನೇನು ಬಾಟದಾನ ಮಾತು ಕೇಳ್ತೀನಿ ರತ್ನ, ಇವನ ಬಾಟದಾನ ಮಾತು ಕೇಳಬೇಡ.
ಅದ ಸುಂದ್ರ ಎಲ್ಲದ ನಂದೆ.
ಸರ್ ಏನ ಅಂದಲ್ಲ ಇನ್ನೊಂದ್ಸಲ ಕರ್.
ಇವನು ಬಂಟ ತನ್ನ ಮಾತು ಕೇಳಬೇಡ, ನೀ ಬಂತ ತನ್ನ ಮಾತು ಕೇಳಬೇಡ.
ಇಲ್ಲ, ನಾನ್ ಮಾತ್ ಕೇಳ್ತೀನಿ ಅಂತ ಗಂಡ ಎಲ್ಲದನ್ನ ಹೇಳಿ ಕೆಲಸ ಮಾಡೋ ಗಂಡ ನನಗ ಬೇಕ್.
ಅವ ಬೇಕ.
ಅವ ಬೇಕಾ?
ಬೇಕ್. ಹಾ.
ಅವ ಬೇಕಂದ್ರೆ ಇಲ್ಲೇ ನಿತ್ತ ನೋಡ ಮುತ್ತಿನ ಚೆಂಡ.
ಅಯ್ಯೋ ಇವ ನನ್ನ ಚಂಡ ಹರಕ್ ರಬ್ಬರ್ ಚಂಡ ಒಣಗಿದ್ ಬಾಲಿನ ದಂಡ.
ಯಾಕ ನನಗೆ ಮ್ಯಾಗ ಅನುಮಾನನ? ಹಂಗಲ್ಲ, ಒಮ್ಮೆ ಟೆಸ್ಟ್ ಮಾಡಿ ನೋಡ. ಫಸ್ಟ್ನಾಡಿಗಿಂತ ಮೊದಲೊಮ್ಮೆ ಟೆಸ್ಟ್ ಮಾಡಿ ನೋಡ ಹೆಂಗೆ ಮಾಡ್ತೀನಿ. ಮಡ್ಡಿ ಹೊಲಕ್ಕೆ ನೀರು ಬಿಟ್ಟನೆ ಅಂದ್ರೆ ಹೊತ್ತದೇ ಆಗೋದಕ್ಕೆ ಅವನು ಕರೆಂಟ್ ಹೋಗುತ್ತಾನೆ, ಬಿಡಾವ ಮಗನ ಅಲ್ಲ.
ಹಂಗಂದ್ರ ಎಲ್ಲಾ ಮಾಡಿ ತೋರಿಸ್ತಿ ಅನ್ನಂಗಾತ.
ಮಾಡ್ತೀನಿ, ಯಾಕ ಮಾಡ್ತೀನಿ.
ನಿಂಗೆಲ್ಲಾ ಮಾಡಾಕ್ ಬರ್ತೈತೆ ಅನ್ನಂಗಾತ.
ಹೇಳೋ
ಏ ಮಾಡಾಕ್ ಬರ್ದಿಲ್ಲ, ಸುಳ್ಳು ಹೇಳ್ತಾವ, ಮಾಡಾಕ್ ಬರ್ದಿಲ್ಲ.
ನಿಂಗ್ ಮಾಡಾಕ್ ಬರ್ತೈತೇನ್ ಮತ್ತ?
ಹಾ, ನಾ ಮಾಡ್ತಾನ. ಒಂದ್ ಮಾಡ್ಸ್ಕೊಂಡ ಡ್ರಿಪ್ ಚಾಲೋ ನೋಡ್ಲ.
ಈಟದಿ ಹಂಗಂದ್ರ ನನ್ ಹೊಲಕ್ ನೀರ್ ಹಾಸ್ತಿ ಅನ್ನಂಗಾತ. ಹಂಗಂದ್ರ ಕೈ ಹಿಡ್ದು ಕುಣಿ ಬಾರೋ ನನ್ನ ರಾಜಗಳ.
ಹಾ ಬಾ.
ಬಾರ ನನ್ ರಾಜ.
ಆ ಬಾ ಕಾಯ ಅಂತನ ಬಾ.
ಏನಾಗಿತ್ತು ಕುಣಿತಾವ ಏಕೆ ತಕ್ಕ ತೈ ಮಾವ ಅಂದ ನನಗ ಬಡಸತಾನ ಮೈಗೆ ಮೈ. ಬ್ರೇಕ್ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. One two three.
ಆತ ಸರ್ರಗ ಇಲ್ಲೇ ಬರ್ತಿ ನಂದ್ರದಾಗ
ನಾನು ಹಿಂಗೆ ಮೊದಲೇ ಹೇಳಿಲ್ಲ, ಡಬಾಗಿರಿಕೆ ಅದಾವತ್ತೇಳಿ ಇದಾಗ ಹೇಳಿಲ್ಲ.
ನಂದ್ರದಾಗ ಹೋಗೋಣಕ ಬರ್ತಾನ. ಬರ್ರಿ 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 ಬರ್ರಿ.
ಹೌದು, ನಿನಗೂ ಅಂತವ್ರು ಬೇಕು, ಮತ್ತೆ ಏನು ಮಾಡಕ್ ಬರ್ತೈತಿ?
ಏನ ಅಂದಲ್ಲ?
ಏನಿಲ್ಲ, ನನ್ನಂತವ್ರು ಬೇಡ, ಅವ್ರಂತವ್ರು ಬೇಕಲ್ಲಿ.
ಆಣದ ತಂಡ ಡೈರೆಕ್ಟ್ ಆಗಿ ಅನ್ಬೇಕಲ್ಲ, ಗುಯ್ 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 ಅನ್ಬಾರ್ದು.
ಅಯ್ಯೋ ಅಯ್ಯೋ, ಆಗ ಹೇಳದಲ್ಲ ಇಬ್ರದ್ದು ಮ್ಯಾಚ್ ಐತತ್ರ, ಅದಕ್ಕೆ
ಕರೆಕ್ಟ್ ಇಲ್ಲ ಮಾಸ್ತರ್ ನಾ ಹೇಳಿದ್ದ?
ಹೆಂಗೈತಿ
ನಿಂದೇನು ಎಬ್ಸುದಿಲ್ಲೇನ? ಹಿಂಗ್ ಬರ್ತಿ ಹಿಂಗ್ ಹಿಂಗ್ ಮಾಡ್ತಿ ಹೋತ್, ಬರ್ತಿ ಹಿಂಗ್ ಹಿಂಗ್ ಮಾಡ್ತಿ ಹೋತ್.
ಮತ್ತ
ನಡುವೂರಾಗ ಹನುಮಂತ ದೇವರ ಗುಡಿ ಐತಿ, ನಿನ್ನ ಕರ್ಕೊಂಡ ಹೋಗತೋನ, ನಿನ ತಾಳಿ ಕಟ್ತೋನ.
ಐ ನಂಗ್ ಗೊತ್ತೇ ಇಲ್ಲ. ಎಲ್ಲಿಗೆ? ಆ ಮುಂದ ನಾನ
ಬರ್ಸಕ್ರಿ ಮಾಸ್ತರ್ ಬರ್ಸ
ಹೇ ಸಣ್ಣ ಮಂಡೆ ಬಿಟ್ಟ ಸೀರೆ ಚೂಡಿದಾರ ತೊಟ್ಟೆ ಬಾರಿ ಹೆಗಲಿಗೆ ಬ್ಯಾಗ ಹಾಕಿ ಬೋರಿ ಬಂದಿ ಎಲ್ಲ ಹವ ಸೇರಿ ಸಿಂಗಾರಿ.
ಯಾಕೆ ತ್ರಾಸ ಐತಿ? ಹೋಗು ನಡಿ.
ನಾ ತ್ರಾಸ್ ತಗೊಂಡಾಗ ಕರ್ಸ್ಯಾರ ಅವ್ರು, ಮತ್ತ ಹಂಗ ಹೋದ್ರ ಹಂಗ ಕೊಡ್ತಾರ ನನಗ ಅವ್ರ ಏನಾರ.
ಮಾಸ್ತರ್ ಕರ್ಕೊಂಬಂದು ನಾವು ಅವನ್ಯಾಕೆ ಬಿಡ್ತೀವಿ ಬೆಳಿಗ್ಗೆ ಎದ್ದು ಕಾರಗಡಿ ಮುಂದೆ
ಅದಕ್ಕ ಅವ್ರಿಗೆ ಭಯ ಪಡ್ದ ನಾ ಶ್ರಮ ಪಟ್ಟು ಮಾಡ್ಬೇಕು ಇಲ್ಲಿ.
ಮಾಡು.
ಮತ್ ನಾ ಏನ್ ತಲಿ ಕೆಡಿಸ್ಬೇಡ ಮಾಮ, ಸುಮ್ಮಿರು. ಮಸರಪ್ ತಪ್ ತಡ್ಕೋ, ನೀನು ಹಂಗ ಅದಿಯಲ್ಲಪ್ಪ ಕಾಡಾಕ್ ನಮಗ.
ಅವನ್ ಅವನ ಸಲುವಾಗಿ ನಂದು ತಲೆ ಕೆಟ್ಟೈತೆ ಅರ್ಧ.
ಆ ಹಂಗ ಬರ್ತೀ ಬರ್ತೀನಿ ಈ ಮಾಮ ಹಂಗ ಸುಮ್ದ್ರ ಮಾಮ ಯಬಸ ನಿಂದ
ನಂದ್ ಎಬ್ಸಲ?
ಹಾಡ ಯಬಸ ಮಾಮ.
ಎತ್ತಬೇಡ ಎತ್ತಬೇಡ ಮ್ಯಾಕ, ಎತ್ತಿದರೆ ಸುಮಾರೈತೆ ಲೋಕ.
ಏನದ?
ಮುಗೀತ. ನಿನ್ನ ಒಂದು ಎರಡು.
ಹೇಳ.
ಅವಂದು ಮುಗೀತ.
ಅಂದು ಮುಗೀತಾ?
ಏ, ನಾನು ಮುಗಿದಿಲ್ಲ, ಡ್ಯಾನ್ಸ್ ಮಾಡಕ್ಕಾದ್ರೆ ಮಾಡ, ನಾ ಮಾಡ್ತೀನಿ.
ಇನ್ ಇಬ್ರದ್ದು ಮುಗೀತ ಮತ್ತ ನಾ ಮಾಸ್ತರ್ ಜೊತೆ ಮಾಡ್ಬೇಕಾಗುತ್ತ.
ನಾನು ಜೊತೆ ಮಾಡ್ಲ ನಾ ಅದನ್ನೀಗ.
ಮಾಸ್ತರ್ ನಿಮ್ಗೂ ಸಾಕಾಗಿದ್ರ ಮ್ಯಾಪ್ ಬರ್ರಿ, ನಿಮ್ದು ಅವ್ರ ಕಬ್ಸಿಯೇ ಬಿಡ್ತೇನೆ.
ಇನ್ನ ಬಾಳ ಐತಿ.
ಬಾಳ ಐತೆ ಆತ, ನಾ ಏನ್ ಬರ್ತೀನಿ, ನೀ ನಿಂದ್ರ ಅಂದ್ರೆ ನಿಂದ್ರದಿಲ್ಲ.
ಹೋಗ್ತೆ ಹೋಗ್.